ನೋಡಿ ಸ್ನೇಹಿತರೆ, ಇವಾಗ ಎದ್ದೀನಿ, ಇಷ್ಟು ಪಿಕೋ ಹಾಕೋಬೇಕಂತ ಮಾಡೀನಿ. ಆರು ಗಂಟೆಗೆ ಟೈಮು. ಶ್ರಾವಣಿ ಕೂಡ ಎದ್ದಾಳ್ರಿ. ಎದ್ದು ದೇವ್ರಿಗೆ ಹೋದ್ ನೋಡಿ ಸ್ನೇಹಿತರೆ. ಯಾಕಂದ್ರೆ ಆಕಿ ಒಂದು ಸ್ವಲ್ಪ ರಾತ್ರಿ ಜ್ವರ ಬಂದವು, ಹಿಂಗಾಗಿ ದೇವ್ರಿಗೆ ಆಂಜನೇಯಗೆ ಹೋಗಿ ಬಾ ಅಂತ ಕಳ್ಸಿದೆ, ಹೋದ್ಲು. ಆರು ಆಗ್ಯದ ಟೈಮ್, ಎಲ್ಲ ಹೊತ್ತೊಂಡೈತೆ. ಹೋತಾಳೆ ಒಬ್ರು ಮಾರಿ ಕಾಣಲ್ಲ ಒಬ್ರು ಕಾಣಲ್ಲ ಹೋ ಅಂದೆ, ಹೋಗ್ಯಾಳ. ನಾನು ಇಷ್ಟು ಸೀರೆ ಪಿಕೋ ಹಾಕೋತೀನಿ. ಪಿಕೋ ಹಾಕಿ ಇನ್ನೂ ಅಡುಗೆ ಮನೆ ಕಸ ತೆಗ್ದಿಲ್ಲ ರೀ, ಎಲ್ಲೇನಾಗುತ್ತೋ ಶ್ರೀಶೈಲಕ್ಕೆ ಒಂದು ಹೋಗ್ಬೇಕು ಇವತ್ತು. ಆದ್ರೆ ಅವ್ರು ಹೋಗೋದು ಅತ್ತಿಯರು ಬಿಡೋದು ಕಾಮನ್ ಸುಟ್ಟು ಅಲ್ಲಿ ಅವರ ಕಾಮನ್ ಸುಡೋಣ ಬಿಡ್ತಾರಂತ, ಹತ್ತು ರಾತ್ರಿ ಹತ್ತಕ್ಕೆ ಬಿಡ್ತಾರಂತ ನಡ್ಕೋತ ಪಾದಯಾತ್ರೆ. ಮತ್ತು ನಾನು ಐದಕ್ಕೆ ಲಾಸ್ಟ್ ಅಂತ ಅವ್ರಿ ಬಸ್ಸು, ಐದು ಗಂಟೆ ಅಂದಾಗ ಹೋಗ್ಬೇಕು. ಏನೇನು ಕೆಲಸ ಹೆಂಗೆ ಆಗುತ್ತೋ ಹೆಂಗೆಂಗಿಲ್ಲ ಅಂತ ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ಅವ್ರ ಊರಿಗೆ ಹೋಗುತ್ತಾನೆ ಎಲ್ಲನೂ ವಿಡಿಯೋ. ಸ್ನೇಹಿತರೆ, ಟೈಮು ಏಳು ಗಂಟೆ ಆಗೈತೆ. ಇಷ್ಟು ಪಿಕೋ ಹಾಕು ಮುಗಿದು ಆರಕ್ಕೆ ಎದ್ದೆ, ಏಳು ಗಂಟೆ ಆಯ್ತು ನೋಡಿ. ರಾಟ್ ಒಂದು ಸ್ವಲ್ಪ ಜೀವ ತಿಂತು, ಸೂಜಿ ಮುರಿತು, ಮ ಸೂಜಿ ಚೇಂಜ್ ಮಾಡ್ಕೊಂಡೆ. ಈಗ ಇದನ್ನ ಎತ್ತಿಡ್ಬೇಕು ರೀ, ಪಿಕೋ ಮಿಷಿನ್ ಎತ್ತಿಟ್ಟು ಜೇಂಟ್ ಮಾಡಿ ಹಂಗೆ ಕಸ ಹೊಡಬೇಕು. ಇಷ್ಟು ಸೀರೆಗಳು ಮಡಚಬೇಕು. ಈಗ ಹೋಮ್ವರ್ಕ ಬರೆಯಕತ್ತಾವ ನೋಡಿ ಸ್ನೇಹಿತರೆ. ಬನ್ನಿ, ಇಷ್ಟು ಸೀರೆ ಮಡಚಿ ಅಂಗಳ ಕಸ ಹುಡುಗಿ ಮತ್ತೆಲ್ಲ ಮನೆ ಕಸ ಹುಡ್ಕೊಂಡು ನೀರು ಬಂದಾವ, ಕುಡಿಯೋ ನೀರು ನೀರು ತುಂಬಬೇಕು, ಏನೇನು ಮಾಡಬೇಕು ಬನ್ನಿ ನೋಡೋಣ. ಕೆಲಸ ಭಾಳ ಇದೆ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಅಷ್ಟು ಸೀರೆಗಳು ಮಡಚಿಟ್ಟೆ, ಅವಕ್ಕೂ ಅರಿವಿ ಹಚ್ಚಿದೆ, ಎಲ್ಲಕ್ಕೂ ಕ್ಲೀ ಇದು ಮಾಡಿದ್ ನೋಡಿ. ಯಾಕೆ ಹೋಗೋದೈತಿ ಇವತ್ತು, ಮತ್ತು ಸುಮ್ಮನೆ ಧೂಳ ಪಾಳ ಬೀಳ್ತಾವ ಅಂತೇಳಿ ಇಷ್ಟಕ್ಕೂ ಹಚ್ಚಿ ಪ್ಯಾನಿಗೆ ಅರಿವಿ ಹಚ್ಚಿ ಎಲ್ಲ ಕ್ಲೀನ್ ಮಾಡಿ ಮನೆ. ಇದೇ ಅರ್ಸ್ ಪರ್ಸಾಲಿ ಅಡ್ಗೆ ಇದು ತೊಳೆಯಲ್ರಿ ಅಟ್ಟ ಮನ್ಯಾಗ ಏನು ಸ್ನೇಹಿತರೆ. ಬಾಪ ಅಲ್ಲಿ ಮಂಗೈತೆ ಬಾ. ಇದು ನೋಡಿ, ರಾಟಿಗೂ ಚೀಲ ಹಾಕ್ಬಿಟ್ಟು ಒಂದು ಸುಮ್ಮ ಕಡೆ ಧೂಳ ಪಾಳ ಕುಂದಿರ್ಲಿ ಅಂತ ಎಲ್ಲ ಕ್ಲೀನ್ ಮಾಡೀನಿ. ಟೈಮ್ ಎಂಟು ಗಂಟೆ ಆಗೈತೆ ನೋಡಿ. ಎಲ್ಲ ಮನೆ ಕ್ಲೀನ್ ಆಗೈತೆ. ಇವಾಗ ಅಡುಗೆ ಮನೆ ಕಸ ಹುಡುಗಿ ಅಡುಗೆ ಮನೆ ಕಸ ಹುಡುಗಿ ಮುಸ್ರೆ ತಿಕ್ಕಿ ಮನೆ ತೊಳಿಬೇಕು. ಅಡುಗೆ ಮನೆ ದೇವ್ರ ಮನೆ ತೊಳ್ಕೊಂಡು ಅಡುಗೆ ಮಾಡಬೇಕು. ಎಂಟಾಗೈತೆ, ಬನ್ನಿ. ನೀವು ಯಾಕೆ ನಾಟಕ ಮಾಡಕತ್ತವಣ. ಹಾಯ್ ಮಾಡ್ಸೋಣ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನೀರು ಒಲೆ ಹಚ್ಚಿನಿ. ಅದು ಒಲೆ ಹತ್ಬೇಕು, ಹತ್ತಲಾಗೈತೆ. ಆಮೇಲೆ ನೀರು ಒಲೆ ಹಚ್ಚಿನಿ. ಹುಸ್ ಶ್ರಾವಣನ ಸಣ್ಣಿನ ಜಳಕ ಮಾಡಿ
ಆಕಿ ಎಲ್ಲರೂ ಮನೆಗೆ
ಗುಳಿಗೆ ತಂದ್ಯಾ ಎದುರು?
ಇದು ಆಟ ಕೊಡೋದಂತೆ, ಇದು ಮೈ ತಲೆ ಕೊಡ ಕೊಡಂತೆ, ಇದು ಮೈ ಕೊಡುವ.
ಹ್ಞೂ ಮೈಕೈ ಹೊಡಿದ ಯಾರಿಗೆ?
ಹ್ಮ್
ನನ್ನ ಮೈಕೈ ಹೊಡಿ.
ಇದು ನಿನಗ, ಇದು ಇದು ಆಟ ಕಡೆ ಗುಳಿಗೆ, ಇದು ಪಾಪು
ಹ್ಞೂ ಆ ಆಳೆ ಹಾಕ್ ನಾ ಮೈಕೈ ಹೊಡಿವು, ತಲೆ ಹೊಡಿವು. ತಲೆ ನುಸು ಗುಳಿಗೆ ಎಲ್ಲಿ ಅದಾವ?
ತುಸು ಗುಳಿಗ ಇದು.
ಹ್ಞೂ, ಅವ ನಾಲ್ಕು ಹಾಕು ನೋಡಿ ಅಲ್ಲಿ ಹಾಕು. ಚಾ ಮಾಡ್ತೀನಿ ಬಾ, ಹೋಗೈತ್ ಬಾ ಬೇ.
ಮಾಡಿ ತಂಗಿ ಮಾಡಿ.
ಹಾಂ ಹ್ಞೂ ಚಂದಾಗೈತಿಲ್ಲ?
ಹ್ಞೂ, ಚಂದ ಐತಾಳ, ಮೆತ್ತಗೆ ಐತಾಳ. ನೀವು ವೇಸ್ಟ್ ಮಾಡಿ.
ಹಂಗೆಲ್ಲ ಒಡ್ನಿದದು ಅದು ಅದು ಕತ್ರಿ ಹಾಕಿದ್ಲಲ್ಲ, ಅರ್ದಿತ್ತಲ್ಲ, ತೆಗದ್ ಮಾಡೀನಿ.
ಹ್ಞೂ, ಯಾಕೆ? ಹ್ಞೂ, ಇಸ್ತ್ರಿ ಒಂದು
ಹ್ಞೂ ಇಸ್ತ್ರಿ ಇಲ್ಲ, ಬಾ ಒಳ್ಯಾಕ ಬಾ. ಯಾವ ಚಾ ಮಾಡ.
ಅವ್ರಿಗೆ ಒಂದು ಚಾಟಿ ಇಲ್ಲ.
ಚಾಟಿ ಇಲ್ಲ, ಬಾ ಹಾಕಿನಿ. ಚಿನ್ನಿಯನ್ ನೋಡ್ತೀನಿ ಜಾಡ ಯಾವಾರ ಸಣ್ಣ.
ನೀವು ಆಕೆ.
ಬಾ ಬಾ ಅಕ್ಕ, ಎಲ್ಲಿಗೆ ಹೊಂಟಿ? ಸಾಲಿಗೆ ಹೋತ್ಯಾ? ಕರ್ಕೊಂಡ್ ಚಿನ್ಯಾನ? ಹಾಯ್ ಮಾಡಮ್ಮ, ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು. ಹಂಗೆ ಕಾಯ್ಬಿಡು ಚಿನ್ನಿ. ಏ ಸಣ್ಣ ಚಿನ್ನಿ, ಹಾಯ್ ಮಾಡು. ನಮ್ಮ ಅಣ್ಣನ ಮಗಳು ನೋಡಿಕ್ಕಿ. ಏ ಬಿಡು ಬಿಡಕ್ಕಿನ ಜೊತೆ ಮಾಡು. ಒಂದು ಹೆಣ್ಣು ಒಂದು ಗಂಡು ಆಗಳ ಒಂದು ಎಡ ಮೊತ್ತ ಇಲ್ಲಲ್ಲ, ಅದು ಗಂಡು ಮಗು, ಇದು ಹೆಣ್ಣು ಮಗು, ಎರಡು ನೋಡಿ. ಚಿನ್ನಿ ಹಾಯ್ ಮಾಡು. ಮೇಕಪ್ ಆಗಿ ಹಾಕಿ ಕಳಿಸಿ ಬರ್ತೀಯಾ? ಚಿನ್ನಿ ಮಾಮ ಕಳಿಸಿ ಬರ್ತಾನ, ಊಟ ಮಾಡಿ ಹೋಗಕತ್ತೇಳಿ. ಚಪಾತಿ ಮಾಡ್ತೀನಿ, ಉಂಡು ಹೋಗಕತ್ಯಾವ? ಚಿನ್ನಿ ಮೇಕಪ್ ಮಾಡು. ಬನ್ನಿ ಸ್ನೇಹಿತರೆ, ಈ ಕಡೆ ಪಲ್ಯಕ್ಕೂ ಹಾಕೀನಿ. ಸ್ವಲ್ಪ ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಫ್ರೈ ಎಲ್ಲ ಬಿಟ್ಟಿದ್ದೆ. ಬ್ಯಾಳಿ ಕುಸಿಟ್ಕೊಂಡು ನೋಡಿ ಇಲ್ಲಿ. ಬ್ಯಾಳಿ ತೊಗರಿ ಬ್ಯಾಳಿ ಮನ್ಯಾಗ ಹೊಡೆದು ನೋಡಿ ಕುದಿಸಿಟ್ಟು ಒಂದು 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 ಉಗಿ ಕುದಿಸೀನಿ. ಇದನ್ನ ಹಾಕಿ ಮಿಕ್ಸ್ ಮಾಡಿ ಚಪಾತಿ ಮಾಡ್ಬೇಕಂತ ರೆಡಿ ಮಾಡೀನಿ ನೋಡಿ ಸ್ನೇಹಿತರೆ. ಬ್ಯಾಳಿ ಪಲ್ಯನ ಮಿಕ್ಸ್ ಮಾಡಿದೆ. ಚಿನ್ಯಾನ ಭಾಳ ಗಲಾಟೆ ಆಗತ್ತೆ ನೋಡಿ, ಮಸ್ತ್ ಆಗತ್ತೆ ರೀ ಚಪಾತಿ ಬ್ಯಾಳಿ ಪಲ್ಯ. ಮಡ್ಕೆ ಕಾಳು ನಿನ್ನೆ ಮಡ್ಕೆ ಕಾಳು ಮಾಡ್ಬೇಕಂತ ಮಾಡಿದ್ದೆ, ಮುಖ್ಯದೆಲ್ಲ ನಿನ್ನೆ ಮಾಡಿಬಿಟ್ಟೆ. ಉಂಡ್ರಿ ಅವ್ರು ಬಂಡಿಕಾಯಿ ಉಣ್ಣಾರಲ್ಲ. ಸಂಜೆಗೆ ಏನು ಮಾಡಿ ನೋಡಿ, ಅದೊಂದು ರೊಟ್ಟಿ ಒಗ್ಗರಣೆ ಹಾಕಿದೆ. ಮಾಡಾಕತ್ತೀನಿ, ಚಪಾತಿ ಮಾಡಾಕತ್ತಿದ್ದೆ. ಪುಟ್ಟಕ್ಕ ಎಲ್ಲಿ ಹೋಗಿ ಹೇಳಿ ನೋಡಿ ಕಾಣ್ತಾ ಇಲ್ರಿ. ಇಲ್ಲಿ ಸೀಟು ನೋಡಿ, ನನ್ನ ತಾಕತ್ತು ನೋಡಿ. ಸೀರೆ ಎಷ್ಟು ಚಂದ ಕಾಣಕತ್ತೈತ್ರಿ ಅಕ್ಕಿಗೆ. ಬೆಳಗಾತಲ್ಲ, ನೀಲಿ ಕಲರ್ ಐತೆ. ಹಾಯ್ ಮಾಡ್ಪುಟ್ಟಿ ಎಲ್ಲರಿಗೆ.
ಹಾಯ್.
ಮುದ್ದ್ಯಾಕ ಹೋಗಿ ಬರ್ತೀಯಾ?
ಹ್ಮ್.
ಜಾತ್ರೆ ಪಾತ್ರೆ ಉಟ್ಕೊಂಡು ಫೋಟೋ ವರ್ಷೋತ ಆತ್ರಿ ಮುದ್ದ್ಯಾಕ ಹೊಂಟ ನೋಡಿ ಈಗ. ಅದಕ್ಕೇನೋ ಕೆಲಸ ಐತ್ರಿ, ಅದು ಏನೋ ಕಾಗದ ಪತ್ರ ಮಾಡ್ಸಕತ್ತಾರ. ಯಾವ ಕಾಗದ ಪತ್ರ ಸುದ್ದಿಲ್ರಿ ಆಕಿನ ಒಂದು ಈ ಮದುವೆ ಆಗಿ ಮಾಡ್ಸಕತ್ತಾಳ ಆಕಿ ನೋಡಿ. ಗುಳಿಗೆ ನುಂಕೆ ಮಲ್ಕೋತಾಳ ಅಂತ ಒಂದು ಕೈ ಸಾಲಿ ಮಲ್ಕೊಳ್ರಿ ಆಕಿ. ಹೋತಿ ಪುಟ್ಟಕ್ಕ? ಇವರು ಉಣ್ಣಾಕತ್ತಾರ ಇವರು. ಸಾನಿ ಒಂದು ಚಪಾತಿ ಉಣ್ಣು, ಶ್ರವಣ ಉಂಡೋಗು, ಸಾಲಿಗೆ ಹೋಗ್ಬರ್ರಿ. ಆಕಿ ಯಾವ ಕಾಯಕತ್ತಾರ ಸಾ ಚಿನ್ನೆ ಬರ್ತಾಳ ಸಾಲಿಗೆ ಅಂತೇಳಿ. ಇವಾಗ ಹೋಗಕ್ಕೆ ತಯಾರಿಲ್ಲ. ಪುಟ್ಟಕ್ಕೆ ಹೊಂಟ್ಲು ನೋಡ್ರಿ, ಮನೆ ಕಿಟಕಿಯಾಗ ಕಾಣ್ತಾವಳಲ್ಲಿ. ಟೈಮ್ ಹನ್ನೆರಡು ಗಂಟೆ ಆಗೈತಿ. ಚಪಾತಿನೂ ಆಯಿತು. ಶ್ರವಣಿ ಮಲ್ಕೊಂಡೈತೆ ನೋಡಿ ಯಾಕೋ ಪಾಪ. ಅದಕ್ಕೆ ಜು ಶ್ರವಣಿ ಒಂದು ಆರಾಮ ತಪ್ಪೈತೆ ನೋಡಿ, ಏನು ಮಾಡೋದು. ನಾ ಈ ಕಡೆ ಶ್ರೀಶೈಲಕ್ಕೆ ಹೋಗ್ಬೇಕಂತ ತಯಾರು ಹಾಕತ್ತೀನಿ. ಮನೆ ತೊಳ್ಯಾಕತ್ತೀನಿ ನೋಡಿ ಇಲ್ಲಿ. ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊಂಡಿನಿ, ಮನೆ ತೊಳ್ಕೊಳಕತ್ತೀನಿ. ಬೇಕು ಸ್ನೇಹಿತರೆ, ಇನ್ನು ಬಾಂಡೆ ಹಂಗೆ ಇಟ್ಟಿನಿ, ಒಂದು ಪುಟ್ಟಿ ಬಾಂಡೆ ಅದಾವು ನೋಡ್ತಿರ್ಬೇಕು. ಬಾಂಡೆ ಹಂಗೆ ಇಟ್ಟಿನಿ, ಅಷ್ಟು ಬಾಂಡೆ ತಿಕ್ಕಬೇಕು, ಅದೊಂದು ಬಟ್ಟೆ ಒಗಿಬೇಕು, ಎಲ್ಲ ಕೆಲಸ ಮಾಡ್ಕೊಂಡು ಜಳಕ ಮಾಡಿದ್ರಾತು. ಶ್ರಾವಣಿಯರ್ದಷ್ಟು ಹಿಂಡಿ ಹಾಕಿ ಜಳಕ ಮಾಡಿದ್ರಾತಂತ ಮಾಡೀನಿ. ನೋಡು ಸ್ನೇಹಿತರೆ, ಇವಾಗ ಯಾರ ಏನಾರ ಅಂದ್ರಂದ್ರೆ ಚಿಂತೆ ಮಾಡ್ಕೋತ ಕುಂದ್ರು ಜನ ಭಾಳ ಐತ್ರಿ. ಯಾಕಂದ್ರೆ ಇವತ್ತೊಬ್ಬರು ಹಿಂಗೆ ಬಂದಿದ್ರು ಕಸ್ಟಮರು, ಅವ್ರು ಹಿಂಗೆ ಅಂತಾರಕ್ಕ, ಇವ್ರು ಹಂಗೆ ಅಂತಾರ, ಹಂಗೆ ಅದೇ ಟೆನ್ಷನ್ ಆಗೈತೆ ನೋಡಕ್ಕ ಅಂತಾರೆ. ನಾನು ಅಂದೆ, ಅಂದವ್ರಿಗೆ ತಿರುಗಿಸಿ ಅನ್ನ ಕಲೀರಿ. ನೀವು ಯಾರೋ ನಿಮಗೆ ಏನೋ ಅಂದ್ರಂದ್ರೆ ನೀವು ತಿರುಗಿಸಿ ಅವ್ರಿಗೆ ಅಂದ್ರಂದ್ರೆ ಅವ್ರು ಏನು ನಿಮ್ಗೆ ಅನ್ನಲ್ಲ, ತಿರುಗಿಸಿ ಮಾತಾಡ್ತಾಳೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ನೀವು ತಿರುಗಿಸಿ ಮಾತಾಡೋ ತನಕ ಅವ್ರು ಅನ್ನುತ್ತ ಅನ್ನೋದು ಬಿಡಲ್ಲ. ನೀವು ತಿರುಗಿಸಿ ಮಾತಾಡೋಕೆ ಕಲೀರಿ. ಅವ್ರು ಏನಂತ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಿ. ಯಾಕೆ ನಿಮ್ಮದೇ ಅವ್ರದ್ದೇ ತಪ್ಪಿರುತ್ತೆ, ನಿಮ್ದೇನು ತಪ್ಪಿರುತ್ತೆ, ನೀವು ಯಾಕೆ ಮಾತಾಡ್ಸ್ಕೊತೀರಿ ಅಂತೇಳಿ ನಾನು ಅಂದೆ. ಅದಕ್ಕೆ ಸ್ನೇಹಿತರೆ, ನಾನು ಹೇಳೋದೇನಂದ್ರೆ, ಯಾರು ನಮ್ಗೆ ಏನು ಅಂತಾರೆ ನೋಡಿ, ಅಲ್ಲೇ ತಿರುಗಿಸಿ ಅವ್ರಿಗೆ ಪಟ್ಟನಂಗೆ ಅವರು ಅವ್ರ ಪ್ರಶ್ನೆಗೆ ಉತ್ತರ ಕೊಟ್ವಿ ಅಂದ್ರೆ ಗಪ್ ಕೂರ್ತಾರೆ. ಏ ಈಕಿ ಒಳ್ಳೆ ಅಂತಾಳಪ್ಪ ನಮಗೆ ಅಂದ್ಬಿಡ್ತಾಳೆ, ಬ್ಯಾಡಪ್ಪ ಈಕಿನ ತೊಡೋದೇ ಬೇಡ ಅಂತ ಅನ್ಬೇಕು. ಯಾಕಂದ್ರೆ ನಾವು ಯಾರಿಗೆ ಅನ್ನ ನಾವು ಇನ್ನೊಬ್ರಿಗೆ ಕೊಂಕು ಮಾತು ಇನ್ನೊಬ್ರಿಗೆ ಮನ್ಸಿಗೆ ನೋವಾಗೋ ಮಾತು ಮಾತಾಡಕ್ಕೆ ಹೋಗ್ಬಾರ್ದು. ನಮಗೆ ಯಾರು ಮನ್ಸಿಗೆ ನೋವಾಗೋ ಮಾತು ಕೊಂಕು ಮಾತು ಮಾತಾಡ್ತಾರಲ್ಲ ಅವ್ರು ತಿರುಗಿಸಿ ಪಟ್ಟನ ಮಾತಾಡ್ಬಿಡ್ಬೇಕು ನಾವು. ಹಂಗಂದ್ರೆ ನಮ್ಮನ್ನ ಯಾರೂ ತೊಡವಕ್ಕೂ ಬರಲ್ಲ, ನಮ್ಮನ್ನ ಯಾರು ನಮ್ಮ ಸನಿಹಕ್ಕೂ ಬರಲ್ಲ. ಯಾಕಂದ್ರೆ ನಾವು ನಾವು ಮಾತಾಡ್ಲಿಕ್ಕಂದ್ರೆ ಅವ್ರು ನಾವು ಎಲ್ತನ ಮಾತಾಡ ನಾವು ಎಲ್ತನ ಮಾತಾಡ್ಕೋತ ಸುಮ್ಮನೆ ಅನಿಸ್ಕೋತ ಹೋಗ್ತೀವಿ ನೋಡಿ, ನಾವು ಎಲ್ತನ ಅನ್ಸ್ಕೋತ ಹೋಗ್ತೀವಿ, ಮಾತಾಡೋರ್ನ ಜಾಸ್ತಿ ಆಗ್ತಾರೆ, ಕಮ್ಮಿ ಆಗಲ್ಲ. ಅದಕ್ಕೆ ನಾವು ಅನಿಸ್ಕೋಬಾರ್ದು. ಎಲ್ಲರಿಗೆ ಆದಷ್ಟು ಯೂಟ್ಯೂಬ್ ಫ್ಯಾಮಿಲಿಗೆ ಹೇಳೋರಂದ್ರೆ ಯಾರು ಅವ್ರು ಅಂದಾರ ಇವ್ರು ಅಂದಾರ ಅಂತ ಟೆನ್ಷನ್ ಮಾಡ್ಕೊಳಕ್ಕಿಂತ ಅಂದೋರಿಗೆ ಕರೆಕ್ಟಾಗಿ ಒಳ್ಳೆ ಅದ್ರ ಅಂದ್ ಬರ್ರಿ. ಯಾಕಂದ್ರೆ ಎಲ್ಲರದು ಜೀವನ ಒಂದೇ ಥರ ಇರುತ್ತೆ, ಅವ್ರದ್ದು ಒಂಥರ ಪ್ರಾಬ್ಲಮ್ ಇರುತ್ತೆ, ನಮ್ಮದು ಒಂಥರ ಪ್ರಾಬ್ಲಮ್ ಇರುತ್ತೆ. ಈಗ ನಮ್ಮದು ಒಂಥರ ಪ್ರಾಬ್ಲಮ್ ಇತ್ತು, ಇನ್ನೊಬ್ರದ್ದು ಒಂಥರ ಪ್ರಾಬ್ಲಮ್ ಇತ್ತು. ಅವ್ರಿಗೆ ನಿಮ್ಮ ನಮಗೆ ನಮ್ಮದು ಏನರ ಎತ್ತಿ ಆಡ್ಕೊಂಡ್ರಂದ್ರೆ ಅವ್ರದ್ದು ಎತ್ತಿ ಆಡ್ಕೊಂಬಂದು ಬಿಡ್ಬೇಕು ನೋಡಿ. ನಾನು ಅದೇ ಅನ್ನೋದು. ಪಾಪ ಅವ್ರಿಗೆ ಸ್ವಲ್ಪ ಏನೋ ಇದು ಹೆಂಗೆ ಹೇಳ್ಬೇಕು ಸ್ನೇಹಿತರೆ, ಪರ್ಸ್ನಲ್ ಹೋಗ್ಬಿಡಿ, ಇನ್ನೊಬ್ರದ್ದು ಯಾಕೆ ಪರ್ಸ್ನಲ್ ವಿಡಿಯೋದಾಗ ಮಾತಾಡೋದು. ಬಟ್ ಅಂದೋರಿಗೆ ಒಳ್ಳೆ ಇದ್ರ ಉತ್ತರ ಕೊಟ್ಟು ಬನ್ನಿ ಅಂತ ನಾನು ಇವತ್ತು ನೋಡಿ ವಿಡಿಯೋ ಮೂಲಕ ಬನ್ನಿ ಮನೆ ಒರ್ಸ್ಕೊತೀನಿ, ಒರ್ಸ್ಕೊಂಡು ಮತ್ತೆ ಸಿಗ್ತೀನಿ ನೋಡಿ. ಯಾಕೋ ಹೇಳಂಗಾತು ನಿಮ್ಗೂ ಶೇರ್ ಮಾಡಿ ನೋಡಿ ಸ್ನೇಹಿತರೆ. ಅಷ್ಟು ಬಾಂಡೆ ತಿಕ್ಕಿದೆ, ಮನೆ ಎಲ್ಲ ಕ್ಲೀನ್ ಆಗೈತೆ. ಇವಾಗ ಟೈಮ್ ಒಂದೂವರೆ ಆಗೈತೆ ನೋಡಿ. ನಾನು ಇನ್ನು ಮ್ಯಾಗ ಜಳಕ ಮಾಡ್ಬೇಕು. ಒಂದೂವರೆ ಜಳಕ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ಏನೇನು ತೊಗೋತೀನಿ ನೋಡಿ, ಏನು ಬಿಡ್ತೀನಿ ಅವಸರ್ನ್ಯಾಗ. ಬಟ್ಟೆನೂ ಒಗ್ದು ನೋಡಿ, ಒಂದು ಹಳೆ ನೈಟಿ ಹಾಕೊಂಡು ಬಟ್ಟೆ ಹೊಸ ಬಟ್ಟೆ ಹಿಂಡಿ ಹಾಕೀನಿ. ಬನ್ನಿ ಸ್ನೇಹಿತರೆ, ಇವಾಗ ನಾನು ಶ್ರಾವಣಿನೂ ಸ್ಕೂಲ್ಗೆ ಇವಾಗ ಎಬ್ಸಿನ್ರಿ, ಊಟ ಮಾಡಾಕತ್ತ ಆಕಿನೂ ಕೂಡ ನೋಡಿ. ಶ್ರಾವಣ್ ಕುಮಾರ್ ಮಲ್ಕೊಂಡನ, ಶ್ರಾವಣಿ ಉಣ್ಣಾಕತ್ತ. ಆಶೆ ಬಿಟ್ಕೊಂತು ಆಶೆ ಉಣ್ಬಾರ್ದವ. ಶ್ರಾವಣ್ ಕುಮಾರ್ ಏನೇ ಬಂದೇನ್ರಿ ಅವ್ರ ಮನೆಗೆ ಸೀದಾ ಈಕಿನ ಎಬ್ಸಿದ್ ನೋಡಿ. ಇನ್ನು ಅವ ಎದ್ನಂದ್ರೆ ಕಿಡಿಗೆ ಮಾಡ್ತಾನ್ರಿ ಇನ್ನು ನನಗೆ, ಅದಕ್ಕೆ ಮಕ್ಕೊಂತ ಇನ್ನು ಒಳಗೆ ಮಿಸ್ಗಾಡ್ತಾ ನೋಡಿ. ಶ್ರಾವಣಿ ಉಂಡು ರೆಡಿಯಾಗಿ ಸಾಲಿಗೆ ಹೋಗ್ತಾಳ್ರಿ ಆಕಿನೂ. ಈಗ ಜ್ವರ ಏನಿಲ್ರಿ, ಕಮ್ಮಿ ಆಗ್ಯಾವು. ಸ್ವಲ್ಪ ಪಿತ್ತಾಗೈತಲ್ಲ ಆ ಕಡೆ ಈ ಕಡೆ ಬಿಸಿಲು ದಿನ ಬಿತ್ತಾಗೈತೆ. ನಿಂಬೆಹಣ್ಣು ಸೋಡಾ ಪುಡಿ ಹಾಕಿ ಕೊಟ್ಟಿದ್ನಿ ಶ್ರಾವಣಿ, ಹಗುರಾಗೈತೆ ನೋಡಿ ಆಕಿಗೆ ಅದನ್ನ ಹಾಕಿ ಕೊಟ್ಟಿದ್ನ ನೋಡಿ. ಸ್ನೇಹಿತರೆ, ರಾಯರ ಪೂಜೆ ಆಯಿತು, ನಂದು ಜಾಕ ಆಯಿತು. ಒಂದು ಸ್ವಲ್ಪ ಒಂದು ಐದು ನಿಮಿಷ ಕುಂತಿ ನೋಡಿ, ಸುಸ್ತಾಗತೈತಿ. ಇನ್ನೂ ಊಟ ಇಲ್ಲ, ಎರಡೂವರೆಗೆ ಟೈಮು. ಎಲ್ಲರೂ ಮುಂಜಾನೆ ಮಧ್ಯಾಹ್ನ ಊಟ ಮಾಡಿ, ನಾನು ಇವಾಗ ಊಟ ನೋಡಿ. ಯಾಕಂದ್ರೆ ಕೆಲಸನ ಆಯ್ತು ನೋಡಿ. ಬೆಳಗ್ಗೆ ಎದ್ದು ಪಿಕೋ ಹಾಕು, ಅಷ್ಟು ಮನೆ ಕೆಲಸ ಎಲ್ಲ, ಮನೆ ಎಲ್ಲ ಹಂಗೆ. ಇನ್ನೂ ಸುಸ್ ಇನ್ನೂ ಚಂದ ಟಿಚ್ ಮಾಡೀನಿ ರೀ. ನಾ ಡೈಲಿ ಅರ್ಧ ತಾಸು ವಿಡಿಯೋ ಹಾಕಾಕಿ ನೀನು ಬರೀ ಇಪ್ಪತ್ತು ನಿಮಿಷ ವಿಡಿಯೋ ಹಾಕಿ ನಾನು ನೋಡಿರಬೇಕು. ಅದು ಹಂಗೆ ಐತೆ ನೋಡಿ. ಕೆಲಸ ಬಿಜಿ ಇದ್ವಿ ಅಂದ್ರೆ ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಬಿಡಿ. ನಾನಾರ ಏನು ಮಾಡಲಿ ಕೆಲಸ ಮಾಡ್ಕೋತ ಇಷ್ಟರ ಮಾಡ್ಕೊಂಡಿದ್ದಕ್ಕೆ ಏನೋ ಗ್ರೇಟ್ ಅಂತಲೇ ಹೇಳ್ಬೋದು. ನಾನು ನಾನೇ ಗ್ರೇಟ್ ಅಂತಲೇ ಹೇಳ್ಕೊಬೋದು. ಯಾಕಂದ್ರೆ ನಿನ್ನೆ ಆ ಪ ಉಸುರು ಒಳ್ಳಾಕ ಸ ಪುರ್ಸೊತ್ತಿದ್ದಿಲ್ಲ ಸ್ನೇಹಿತರೆ. ಕರೆಂಟ್ ಒಂದು ಹಂಗೆ ಕಾಡಿದ್ದು, ಮತ್ತು ಎರಡು ಗಿರಾಕಿಗಳು ಹಂಗೆ ಕಾಡಿದ್ದು, ಹಿಡಿದು ಕೊಳ್ಳೇಬೇಕು ನನಗೆ ಅರ್ಜೆಂಟ್ ಐತೆ ಅಂತ ಅವರು ಹಂಗೆ ಮಾಡಿದರು. ಇನ್ನೇನು ಮಾಡಪ್ಪ ಅಂತೇಳಿ ಅವ್ರಿಗೆ ಹಿಡಿದು ಕೊಟ್ಟೆ. ಮತ್ತು ಪಿಕೋ ಹಾಕೊಂಡಿದ್ದು ಅವ್ರವ್ರು ಯಾರ್ಯಾರು ಏನೇನು ಇರ್ತಾವೆ ಎಲ್ಲ ಹೊಂದಿಸಿ ಎಲ್ಲ ಮತ್ತು ಫೋನ್ ಹಚ್ಚೋತ್ ಕುಂದಿರ್ತಾರೆ. ಅರ್ಜೆಂಟ್ ಇದ್ದವರು ಹೋಗಿ ಮನೆ ನಾನು ಶ್ರಾವಣಿ ಕೈಯಾಗ ಕಟ್ ಕಳ್ಸಿ ನೋಡಿ, ಅದಕ್ಕೆ ಆರಾಮಿಲ್ಲ ಅಂದರು ಹೋಗಿ ಕೊಟ್ಟು ಹೋಗಮ್ಮ. ಮತ್ತು ನಾವು ಹೋದ್ನಂದ್ರೆ ಕದ ಹಾಕೊಂಡು ಮತ್ತು ಅವ್ರು ಫೋನ್ ಹಚ್ಚೋಕೆ ಕುಂದಿರ್ತಾರೆ, ಮತ್ತೆ ಎಲ್ಲ ಅವ್ರ ಟೆನ್ಷನ್ ಆಗುತ್ತೆ.
ಯಾರು ಅರ್ಜೆಂಟ್ ಇದ್ದವರು ಪರ್ಜೆಂಟ್ ಇದ್ದವ್ರು ಎಲ್ಲ ಕೊಟ್ಟು ಬಿಸಿ ರೊಕ್ಕ ಕೊಟ್ಟು, ಇವತ್ತು ಹದಿಮೂರು ಬಿಸಿದು ಹದಿನೈದಕ್ಕೆ ಐತ್ರಿ, ಅದನ್ನು ಒಂದು ಕಡೆ ಒಬ್ರ ಕಡೆ ರೊಕ್ಕ ಹೊಂದಿಸಿ ಎಲ್ಲ ಮಾಡಿ ಇವಾಗ ಒಂದು ಸ್ವಲ್ಪ ಕುಂತೀನಿ. ಇವಾಗ ಏನಿಲ್ಲ ಸ್ನೇಹಿತರೆ, ರೇಷನ್ ಚೀಟಿದೊಂದು ಯಾರ ಕೈಯಾಗಾರು ಒಪ್ಪಿಸಿ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ, ಇಷ್ಟು ಕೆಲಸ ಇದೆ. ಬನ್ನಿ ಸ್ನೇಹಿತರೆ, ಊಟ ಮಾಡ್ತೀನಿ. ನಾನು ರಾಯರ ಪೂಜೆ ಹೆಂಗೆ ಮಾಡೀನಿ ಅಂತ ನೋಡ್ಕೊಂಬನ್ನಿ. ನಾನು ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ comment ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ಇಲ್ಲ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ ಸ್ನೇಹಿತರೆ, ರಾಟಿ ಪೂಜೆ ಮಾಡ್ಕೊಂಡೆ. ರಾಟಿ ಪೂಜೆ ಪುಟಾಣಿ ಸಕ್ಕರೆ ಎಡೆ ಹಿಡಿದು ನೋಡಿ ನಾನು ಪುಟಾಣಿ ಸಕ್ಕರೆ. ಕರೆಂಟ್ ಇಲ್ಲ ರೀ, ಕರೆಂಟ್ ಇಲ್ಲಾರ್ಕ ಸಮಸ್ಯೆ ಆಗೈತೆ ನೋಡಿ. ತಿರುಗಿ ಒಂಬತ್ತು ಗಂಟೆಗೆ ಹೋದ ಕರೆಂಟ್ ಇನ್ನೂ ಬಂದಿಲ್ಲ. ಎಲ್ಲ ನೋಡಿ ಕ್ಲೀನ್ ಆಗೈತೆ ಮನೆ ಕೂಡ, ಎಲ್ಲ ಮನೆ ತೊಳ್ಕೊಂಡೆ. ಅಮ್ಮ ಯಾಕೋ ರಾಯರ ಪೂಜೆ ಮತ್ತು ಶ್ರೀಶೈಲಕ್ಕೆ ಹೊಂಟಿ ಅಂತ ಅಡುಗೆ ಮನೆ ದೇವ್ರ ಮನೆ ತೊಳ್ಕೊಂಡು ನೋಡಿ. ನೋಡಿ ಸ್ನೇಹಿತರೆ, ರಾಯರ ಪೂಜೆ ಎಲ್ಲರೂ ರಾಯರ ದರ್ಶನ ಮಾಡಿ. ರಾಯರ ಪೂಜೆ ಗುರುವಾರ ಅಲ್ಲ, ಯಾವತ್ತಿಗೆ ರಾಯರು ಯಾವತ್ತಿಗೆ ಅನುಕೂಲ ಮಾಡ್ತಾನೆ ಆವತ್ತಿಗೆ ಪೂಜೆ ಮಾಡೋದು ನೋಡಿ. ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಶಾಂತಿ ಆಯಿತು. ಇವಾಗ ಊಟ ಮಾಡ್ತೀನಿ ರೀ. ಇವಾಗ ಹೊಟ್ಟೆ ಸಾಕಾಯ್ತು ನೋಡಿ. ನಾನು ದೇವ್ರ ಮ್ಯಾಗ ನನ್ನ ಜಳಕ ಮಾಡಿ ದೇವ್ರ ಪೂಜೆ ಆಗುತ್ತಾನ ಹಸು ಸನಿಯಕ್ಕಾಗಲ್ಲ. ದೇವ್ರ ಪೂಜೆ ಆಯ್ತಂದ್ರೆ ಹಸು ಆಗತ್ತೆ ನೋಡಿ, ಮನ್ಷಿಗೆ ನೆಮ್ಮದಿ ಆಗುತ್ತೆ. ಇಲ್ಲ ದೇವ್ರ ಪೂಜೆ ಮಾಡಿ ಉಣ್ಣಾಕೂ ಗಡಿಬಿಡಿ ಗಡಿಬಿಡಿ ಸ್ನೇಹಿತರೆ. ನಾ ದೇವ್ರ ಪೂಜೆ ಮಾಡ್ಲಾರ ಒಂದಿನ ಉಂಡಿಲ್ಲ. ನನಗೇನಾರು ಮನ್ಸಿಗೆ ದೇವ್ರ ಪೂಜೆ ಮಾಡಬೇಕು ಅಂತ ಅನ್ನಿಸ್ತಂದ್ರೆ ನೀಟಾಗಿ ದೇವ್ರ ಪೂಜೆ ಮಾಡ್ತೀನಿ. ಹೂವು ಸಿಗಲಿಲ್ಲ, ಇದ್ದಿದ್ರಾಗನೇ ಪೂಜೆ ಮುಗ್ಸೀನಿ. ಕಾಯಪ್ಪ ತಂದೆ ಶಕ್ತಿ ಕೊಡು ರಾಘವೇಂದ್ರ ಕೋನ ಕರ್ಸಿದ್ದ ಎಲ್ಲಮ್ಮ ಅಂತೇಳಿ ಬೇಡ್ಕೊಂಡೆ. ಹೆಂಗೆ ಹೆಂಗೆ ಮಂಜುನಾಥನು ಹೆಂಗೆ ಹೆಂಗೆ ಮಾಡ್ತಾನೆ ಶ್ರೀಶೈಲ ಮಲ್ಲಯ್ಯ ಮಂಜುನಾಥ ಅಂತ ಬಂತು ನೋಡಿ. ಯಾಕೆ ಸಾರಿ, ಶ್ರೀಶೈ ಶ್ರೀಶೈಲ ಮಲ್ಲಯ್ಯ ಹೆಂಗೆ ಹೆಂಗೆ ಮಾಡ್ತಾನೋ ಅಷ್ಟ್ರದ್ದು ಆಶೀರ್ವಾದ ಇಲ್ಲಿ ಬಿಡಿ. ಅದೇನು ಮಂಜುನಾಥನ ಹೆಸ್ರು ಬಂದರೆ ದೇವ್ರ ಹೆಸ್ರು ಒಳ್ಳೇದ. ಉಷ್ಟ್ರ ಆಶೀರ್ವಾದ ಇಲ್ಲಿ ಹೋಗಿ ಬರೋಕೆ ಶಕ್ತಿ ಕೊಳ್ಳಿ, ಅದು ಒಂದೇ ಬೇಡೋದು ನಾ ದೇವ್ರ ತಾಕ. ಸ್ನೇಹಿತರೆ, ಇವಾಗ ನಾನು ಎಲ್ಲ ಬುತ್ತಿ ಕಟ್ಟಿ ರೆಡಿ ಮಾಡಿಟ್ಟೀನಿ. ಇವಾಗೇನು ಬಸರು ಕೊಡ್ಕೋಬೇಕು ನಾ ಇವಾಗ ಅತ್ತಿ ಊರಿಗೆ. ಅತ್ತಿ ಊರಿಗೆ ಹೋಗಿ ಆ ಕಡೆ ರಾತ್ರಿ ಕಾಮನ್ ಕಾಮನ್ ಸುಡ್ತಾರೆ ಹಳ್ಳಿ ಕಡೆ. ಈ ಹುಣ್ಣಿಮೆಗೆ ಕಾಮನ್ ಸುಟ್ಟ ಮ್ಯಾಗ ಕಾಮನ್ ಸುಟ್ಟಿಂದ ಆಮೇಲೆ ಪಾದಯಾತ್ರೆಗೆ ಹೋಗ್ತಾರಂತ ನೋಡಿ ಶ್ರೀಶೈಲಕ್ಕೆ. ಅಲ್ಲಿ ಒಂದು ಪದ್ಧತಿ ಅದೆಲ್ಲ ಪೌಡ್ ಮುತ್ಯನ ಗುಡಿ, ಬಸರಕೋಡು ಪೌಡ್ ಮುತ್ಯನ ಗುಡಿಯಾಗ ಎಲ್ಲರೂ ಬಂದು ಅಲ್ಲೆಲ್ಲ ಪೂಜೆ ಮುಗಿಸಿ ಎಲ್ಲ ಮಾಡ್ಕೊ ಹೋಗ್ತಾರಂತ. ಅದಕ್ಕಾಗಿ ನಾನು ಏನು ತೊಗೊಂಡಿಲ್ಲ, ಜಾಸ್ತಿ ಏನು ತೊಗೊಂಡಿಲ್ಲ. ಇದು ಚೋಡ ಖಾರ ರೊಟ್ಟಿ ಶ್ರೀಶೈಲಕ್ಕೆ ಹೋಗ್ಯಾಕ ತೊಗೊಂಡೀನಿ ರೀ. ಒಂದು ನಾಲ್ಕು ಚಪಾತಿ ಕಟ್ಕೊಂಡು ನೋಡಿ ಅತ್ತೆ ಊರಿಗೆ ಇಲ್ಲಿ ಬಿಡು ಅವ್ರಿಗೆ ಮಾಡಿದ್ನೆಲ್ಲ ಇದ್ದು. ಮತ್ತೊಂದು ನಾಲ್ಕು ಒಂದು ನಾಲ್ಕು ಅವರ ಊರಿಗೆ ರೀ, ಶ್ರವಣ್ ಕುಮಾರ್ ಹೋತಾರಲ್ಲ ಅವ್ರ ಊರಿಗೆ ಒಂದು ನಾಲ್ಕು ಚಪಾತಿ, ಇವ್ರಿಗೆ ಒಂದು ನಾಲ್ಕು ಚಪಾತಿ ಕಟ್ಕೊಂಡಿನಿ. ಇದೇನೈತೆ ಶ ಕೋರ್ಗೆ ಹೋಗುತ್ತೆ, ಇದು ಬಸ್ರು ಕೊಡ್ಕೋಬೇಕು ನಾ ಇವಾಗ. ಇವ್ರನ್ನ ಮುದ್ದೇಬಿಹಾಳ ಕರ್ಕೋತೀನಿ ರೀ, ಅಕ್ಕ ಬರ್ತೀನಿ ಅಂತೇಳ. ಇವ್ರನ್ನಲ್ಲಿ ಮುದ್ದೇಬಿಹಾಳದಾಗ ಅವ್ರ ಕಡೆ ಅವ್ರು ತಿನ್ನಕ್ಕೆ ಏನಾರ ಕೊಡಿ ಬಿಟ್ಟು ಕೇರಿ ಬಿಟ್ಟು ನಾನು ಹೋಗೋದು ನೋಡಿ. ಬನ್ನಿ, ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಹೋಗಕ್ಕೆ ರೆಡಿ ಆದ. ನಾಲ್ಕು ಗಂಟೆ ಆಯ್ತು ನೋಡಿ, ಇಲ್ಲೇ ನಾಲ್ಕು ಗಂಟೆ ಆಗೈತೆ. ನಾಲ್ಕು ನಲ್ವತ್ತಕ್ಕೆ ಬಸ್ ಐತೆ ಅಂತ. ನನ್ನ ಮುದ್ದೇಬಿಹಾಳದಾಗ ಏನ್ರ ತೊಗೊಂಡು ಹೋಗ್ಬೇಕು ಅಂತ ನಾ ಮಾಡಿದೆ, ಏನು ತೊಗೊಂಡಾಗುತ್ತೋ ಏನು ಬಿಡೋದಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ.
ಹೋಗಕ್ಕ ಇದೊಂದು ಬ್ಯಾಗು, ಇದೊಂದು ಕೈ ಚೀಲ ನೋಡಿ. ಅಲ್ಲಿ ಅಕ್ಕ ಇದ್ರ ಬ್ಯಾಗ್ ತೊಗೊಂಬರ್ತಾಳೆ, ಅದು ಎದ್ರದ್ದು ಅಂದ್ರೆ ಹಿಂಗೆ ಹಿಂದೆ ಹಾಕೋತಾರಲ್ಲ ಅಂಥ ಬ್ಯಾಗ್ ತೊಗೊಂಬರ್ತಾ. ಆ ಕೈ ಚೀಲ ಕೋರ್ಕ್ ಹೋಗುತ್ತೆ, ಬ್ಯಾಗ್ ನಾ ಒಯ್ತೀನಿ. ಅಲ್ಲಿ ಸ್ವಲ್ಪ ತೊಗೊಂಡೇನಿ ರೀ ಬಟ್ಟೆ, ಏನು ಉಯ್ ಅಂತ ತೊಗೊಂಡಿಲ್ಲ, ಯಾಕಂದ್ರೆ ಪಾದಯಾತ್ರೆ ಅಂದ್ರೆ ಬಟ್ಟೆಗಳು ಹ್ಞೂ ಅಂತ ಹೊತ್ಕೊಂಡು ಹೋಗೋದಾಗಲ್ಲ. ನೋಡು ಬನ್ನಿ ಸ್ನೇಹಿತರೆ, ಈ ಸೀರೆ ಉಟ್ಕೊಂಡು ಹೋಗಿ ನೋಡಿ. ಹಿಂಗೆ ಇವೇ ಜೋಡಿ ಮ್ಯಾಗ ಎರಡು ಬಳಸಿದ್ನಲ್ಲ, ಎರಡು ಜಂಪರ್ ಹೊಲ್ದಿದ್ನಲ್ಲ, ಇವೇ ಎರಡು ತೊಗೊಂಡಿವಿ ಸೀರೆ, ಮತ್ತೆ ಯಾವ ತೊಗೊಂಡಿಲ್ಲ. ಬನ್ನಿ ಸ್ನೇಹಿತರೆ ಹೋಗೋಣ. ಬಸ್ ನಾಲ್ಕು ಗಂಟೆಗೆ ಐತಿ, ನಾಲ್ಕಕ್ಕೆ ಐದು ನಿಮಿಷ ಕಮ್ಮಿ ಐತ್ರಿ. ಹೆಂಗಾಗುತ್ತೋ ಹೆಂಗಿಲ್ಲ ಗೊತ್ತಿಲ್ಲ. ಉಸಿರಾಡಕ್ಕೂ ಕಷ್ಟ ಆಕತ್ತೈತಿ ನೋಡಿ, ಅಷ್ಟು ಕೆಲಸ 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 ಕೆಲಸ. ನೋಡಿ ಬರ್ರಿ, ಸುಸ್ತಾಗೈತೆ ಫುಲ್ಲ. ಏನು ಮಾಡಬೇಕು, ಹೋಗ್ಲೇಬೇಕಲ್ರಿ. ಎಲ್ಲ ಮನೆ ಕಡೆ ಗ್ಯಾಸ್, ಮತ್ತು ಗ್ಯಾಸ್ ಬಂದ್ಮೇಲೆ ಅಡುಗೆ ಮನೆ ಕಿಲಿ ಹಾಕಿದ್ದೆ, ಗ್ಯಾಸ್ ಬಂದ್ ಮಾಡಿದ್ದಿಲ್ಲ. ಮತ್ತು ಹದಿನೈದು ಗಂಟೆ ಹೊತ್ತು ನೆಪಾಯಿತು, ಅದನ್ನು ಗ್ಯಾಸ್ ಬಂದ್ ಪ್ರತಿಯೊಂದು ನೆನ್ಪು ಮಾಡಬೇಕು. ಮತ್ತು ನೋಡಿ ಸ್ನೇಹಿತರೆ, ಚಾರ್ಜರ್ ನೆನಪೇ ಇಲ್ಲ, ಹಾಗೆ ಹೋಗ್ತಿದ್ದು ನೀನು ಬರ್ರ ಅನ್ನಂಗೆ. ಏನು ಮತ್ತೆ ಅರ್ಚನಕ್ಕ ಏನು ನೆನಪಾಯ್ತು ಚಾರ್ಜರ್ದು ತೊಗೊಂಡು ನೋಡಿ. ಯಾಕಂದ್ರೆ ಒಂದೊಂದು ತಲ್ಯಾಗ ಬರ್ತಾವ್ರಿ, ಹೇಳ್ತಾರಲ್ಲ ಅವು ತಲ್ಯಾಗ ಇರ್ತಾವೆ. ಮತ್ತೇನೋ ವಿಚಾರ ಮಾಡಾಕತ್ತೀನಿ ರೀ, ಹಂಗೆ ಮಾತಾಡ್ತೀನಿ ಮಾತಾಡ್ತೀನಿ, ಏನು ತೊಗೊಂಡಿನಿ ಏನಿಲ್ಲ ಅಂತ ವಿಚಾರ ಮಾಡ್ಕೋತ ಮಾಡಾಕತ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಅಲ್ಲಿ ನಾ ಮುದ್ದೆಬಾಕ್ ಹೋಗಿಂದ ಅಕ್ಕ ಅಕ್ಕ ವಿಡಿಯೋ ಮಾಡಿದಾರೆ ಮಾಡ್ತೀನಿ, ಇಲ್ಲಿ ಸೀದಾ ಅತ್ತೆ ಊರಾಗೂ ವಿಡಿಯೋ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಅಲ್ಲಿ ನಿಂತ ಮುದ್ದೆಬಾಳಕ್ಕೆ ಬಂದು ಮುದ್ದೆಬಾಳ ಬಸರ್ಕೋಡ್ ಬಸ್ಸಿಗೆ ಕುಂತಿ ನೋಡಿ. ಇನ್ನೇನು ಬಸರ್ಕೋಡ್ ಮುಟ್ಟಾಕ ಬಂದೀನಿ. ಇವಾಗ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತಂತ ಕ್ಲಿಪ್ಪಿಂಗ್ ತೊಗೊಂಡು ನೋಡಿ. ಬಿಸಿಲು ಒಂದು ಕಣ್ಣಿ ಬಿಡಾಕತ್ತಿತ್ತು, ಹಿಂಗಾಗಿ ಬಸ್ ಸಿಗುತ್ತೆ ಇಲ್ಲ ಅಂತ ನಾ ಬಂದೆ. ಬಸ್ ಸಿಕ್ತ್ರಿ ಹೆಂಗಾದ್ರು ಐದ್ರ ಬಸ್ ನೋಡಿ, ಐದ್ರ ಬಸ್ಸಿಗೆ ಬರಾಕತ್ತೀನಿ. ಪೌಡ್ ಮುತ್ತೆ ಗುಡಿ ಮುಂದೆ ಇಳಿದು ನೋಡಿ.
ಅಲ್ಲಿ ಮುದ್ದೇಬಿಹಾಳ ತೊಗೋಬೇಕಂದೇನ್ರಿ, ಬಸ್ ಬಂದು ಬಿಡ್ತು. ಹಿಂಗಾಗಿ ಹಂಗೆ ಬಂದೇನ್ರಿ ನಾನು. ಹುಡ್ರು ಅದಾವ್ರಿ ಮನ್ಯಾಗ, ಹೋಗೋಣ ಈಗ.
ನೀವು ಎರಡು ಕೊಡ್ರಿ, ಪಾರ್ಲೆ ಎರಡು ಕೊಡ್ತೀನಿ.
ಹಾಂ ಹಾಂ ಪಾರ್ಲೆ ಎರಡು ಹಾಕಿ, ಒಂದು ಆರು ಕುರ್ಕುರಿ ಹಾಕ್ರಿ, ಐವತ್ತು ರೂಪಾಯಿ ಮಾಡಿಬಿಡ್ರಿ.
ಹೌದ್ರಾ? ಇವೇ ನೀವು ಹಾಕಲ್ಲ, ಇವು ಇರಲಿಲ್ಲ.
ಹ್ಞೂ, ಅವು ಇರ್ಲಿ.
ಮತ್ತೆ ರೀ?
ಒಂದು ಆರು ಕುರ್ಕುರಿ ಹಾಕ್ರಿ, ಮೂವತ್ತು ರೂಪಾಯ್ದು.
ಹಾಂ, ಎರಡು ಎರಡು ಕೊಡ್ತೀನಿ ನೋಡಿರಿ.
ಹ್ಞೂ ರೀ, ಯಾವ ಕೊಡ್ತೀರಿ ಕೊಡಿರಿ, ಯಾವ ಚಲೋ ಕೊಡಿರಿ.
ಏಳು ಎರಡು ಕೊಡ್ತೀನಿ, ಎಲ್ಲ ಎರಡು ಎರಡು ಕೊಡ್ತೀನಿ ನೋಡಿ.
ಹಾಂ ಕೊಡಿರಿ, ಅವು ಕೊಡಿರಿ ಕೆಂಪನ ಅವು ಅವು ಹ್ಞೂ ಅವು ಆರು ಕೊಟ್ಟು ಬಿಡ್ರಿ, ಅವೇ ಚಲೋ ಇರ್ತವೆ.
ಕೊಡ್ರಿ.
ಆರು ಕೊಡಿರಿ, ಅವನೇ ಆರು. ಅಲ್ಲಿ ಹುಡ್ರಿಗೆ ಏನೋ ತೊಗೊಂಡ್ದು ಆಲಿಲ್ಲ ರೀ. ಹ್ಞೂ ರೀ, ಈಗ ರೀ. ಹಾಂ, ಅದ್ರ ಹಾಕಿಬಿಡ್ರಿ ಕ್ಯಾರಿ ಬ್ಯಾಗ್.
ಹೊಲ್ಲಾಗದ ನೋಡಿ ನಮ್ಮ ಅತ್ತೆಯವ್ರ ಹೊಲಕ್ಕೆ ಹೋಗ್ಬೇಕು ಇವಾಗ.
ಪೌಡ್ ಮುತ್ಯಂಗ ಗುಡಿ ದಾರಿ ಮಗ್ಲು ಹೊಂಟಿ ನೋಡಿ. ಇಲ್ಲೇ ಎತ್ತಿನ ಗಾಡಿ ಬಂತದ, ಸ್ವಲ್ಪ ಕ್ಲಿಪ್ಪಿಂಗ್ನಾಗ ಬಂದೈತೆ ನೋಡಿ, ನೋಡೇ ಇಲ್ಲ, ಎಡಿಟಿಂಗ್ ಮಾಡಿ ನೋಡಿದೆ ನೋಡಿ. ಎತ್ತಿ ಹಳ್ಳಿ ಕಡೆ ಚಂದಲ್ಲ ಸ್ನೇಹಿತರೆ ಈ ಥರ ಎತ್ತಿ ಎತ್ತಿನ ಗಾಡಿ ಬರೋದು.
ನೋಡಿ ಸ್ನೇಹಿತರೆ, ಇಲ್ಲಿ ಅತ್ತೆ ಹೊಲ್ಲಾಗಿರ್ತಾರೆ ಅವರು. ಹೊಲಕ್ಕೆ ಕೊಟ್ಟಿದ್ದು ನೋಡಿ ನಡ್ಕೋತ. ಸ್ವಲ್ಪ ಭಾಳ ದೂರ ಆಗಲ್ರಿ, ಸ್ವಲ್ಪ ದೂರ ಆಗುತ್ತೆ. ಎರಡು ಬ್ಯಾಗ್ ನೋಡಿ, ಈ ಬ್ಯಾಗ್ನಾಗ ಏನಿಲ್ಲ ರೀ, ಸುಮ್ಮ ಇದು ಒಂದೇ ಬಟ್ಟೆ ಭಾಳ ತಂದಿಲ್ಲ ರೀ ನಾನು. ಹಿಂದೆ ಈ ಥರ ಬ್ಯಾಗ್ ಹನ್ನೊಂದು ಬ್ಯಾಗ್ ಸುಮ್ಮನೆ ನೋಡಿ ಹಿಂದೆ ಹಾಕೊಳಕ. ಸ್ವಾದ್ರತ್ತಿ ನೋಡಿ ನಮ್ಮ ಅತ್ತಿ ಅಪ್ಪನ ತಂಗಿ ನೋಡಿ ಸ್ನೇಹಿತರೆ. comment ಹಾಕಿದ್ರು ಅಮ್ಮ, ವಿನೋದಮ್ಮ comment ಹಾಕಿದ್ರು, ಸ್ವಾದ್ರತ್ತಿ ಏನ ನಿಮ್ಮ ಗ ಯಜಮಾನ್ರ ಅವ್ವ ಏನಂತ ಹಾಕಿದ್ರು. ಇಲ್ಲ ಸ್ವಾದ್ರತ್ತಿ ಅಮ್ಮ, ಬನ್ನಿ ಹೋಗುನು ಊರಿಗೆ ಹೋಗಿ ಅಲ್ಲಿ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಊರು ಬಿಟ್ಟು ಹೊಂಟಿ ನೋಡಿ, ನಡ್ಕೋತ ಹೊಂಟೀನಿ. ಅತ್ತಿ ಬರ್ತೀನಿ ಅಂದ್ಲು, ಬೇಡ ಅತ್ತಿ ಬರ್ತೀನಿ ಅಂದೆ. ಆಯ್ತು, ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಸಿಗುತ್ತಾ ಅವರಲ್ಲ. ಭಾಳ ದೂರ ಇಲ್ಲ ಸ್ನೇಹಿತರೆ, ಸ್ವಲ್ಪ ದೂರ ಇದೆ ರೀ. ಇಲ್ಲೇ ಆಯ್ತು ರೀ. ಇನ್ನೇನು ಹೋದ್ರೆ ಒಂದು ಎರಡು ಇನ್ನೊಂದು ಎರಡು ಹೆಜ್ಜೆ ಹೋದ್ರೆ ಹೊಲಕ್ಕೆ ಹೋತ್ ನೋಡಿ ಸೀದಾ. ಬನ್ನಿ ಹೋಗುನು. ಸುಸ್ತಾಗೈತೆ ನೋಡಿ ಫುಲ್ ಕೆಲಸ ಮಾಡ್ಕೊಂಡು. ಶ್ರೀಶೈಲ ನಾಯಿ ಹುಡ್ಕೋ ಅಪ್ಪ. ಹಾಂ,
ಅಲ್ಲಿಂದ ನಡ್ಕೋತ ಬಂದಕ್ಕ
ಇಲ್ಲೇ ಪಾಳ್ ಮುತ್ತಂಗ ಗುಡಿಗೆ.
ಹೇಳಿ ಬರ್ತಿದ್ದ
ಅದು ನಿಮ್ಮ ಗೋಧಿ ಒಳಗೆ ನಿಮ್ಮದು ಯಾರು ಮಿಸ್ಸಾಕ್ತಾರ
ಅಲ್ಲಿ ಅವ್ರದ್ದು ಅವ್ರದ್ದೇ ಇಲ್ಲ.
ಅವ್ರು ಕೇಳಿದ್ರ?
ಹಾ,
ನಾ ಏನೂ ಅಲ್ಲಿಲ್ವ, ಸುಮ್ಮನೆ ಬಂದೆ ನಾನು. ಮತ್ತೆ ನಿಮ್ದ ಮಾಡಿದ್ನಿ ಹೊಲ.
ಅಲ್ಲ.
ಶ್ರೀಶೈಲ ದೊಡ್ಡ ಆಗ್ಯಪ್ಪ. ಹಾಂ, ಆಡಿಸ ನಿಮ್ಮ ನಾಮೆ ನೋಡಿ ಮತ್ತೆ ಹೊಲ ಬಂತ ನೋಡಿ ಸ್ನೇಹಿತರೆ. ಇವಾಗ ಹೋಗಕ್ಕೆ ರೆಡಿ ಆಗಿವಿ ಶ್ರೀಶೈಲ ಪಾದಯಾತ್ರೆಗೆ ಹೋಗಕ್ಕೆ. ಒಂಬತ್ತು ಹದಿನೈದು ಆಗೈತೆ ನೋಡಿ. ಹತ್ತು ಊಟ ಆಯ್ತು ರೀ. ಅತ್ತಿ ಹೋಳ್ಗೆ ಮಾಡಿದ್ಲು, ಊಟ ಮಾಡ್ಕೊಂಡಿವಿ. ಊಟ ಮಾಡ್ಕೊಂಡು ರೆಡಿಯಾಗಿ ನೋಡಿ ಈಗ ಹೋಗಕ್ಕೆ. ಸೀರೆನ ಹಾಕೊಂಡೇನ್ರಿ, ನಾಳೆ ನೋಡೋಣ ಡ್ರೆಸ್ ಹಾಕೊಂಡ್ರೆ ಹಾಕೋತೀನಿ. ನಾಳೆ ಹೋಗಿ ನಾಳೆ ತೋಟಕ್ಕೆ ಹೋಗಿ ಅಸ್ ಇದು ಆಗತ್ತಂದ್ರಿ. ನೋಡೋಣ ಹೇಗಾಗತ್ತ. ಫಸ್ಟ್ ವರ್ಷ ಹೊಂಟೀನಿ ಶ್ರೀಶೈಲ ಪಾದಯಾತ್ರೆ. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ, ಏನೂ ಇಲ್ಲ. ಹೋಗ್ಬೇಕು ಬನ್ನಿ. ಅತ್ತಿನ ರೆಡಿ ಹಾಕತ್ತ ತೋರಿಸ್ತೀನಿ ನಿಮಗೆ. ನಾ ರೆಡಿಯಾಗಿ ನೋಡಿ ಇವಾಗ ನೋಡಿ ನಮ್ಮ ಅತ್ತೇನು ರೆಡಿ ಹಾಕತ್ತ ನೋಡಿ. ಅತ್ತಿ ಬ್ಯಾಟ್ರಿ ತೆಗಿಯೋದು
ಹಾಂ ಹ್ಞೂ ಬಾ, ಲಘು ಲಘು ಬರ್ರಿ.
ಹೋಗುಣ್ರೆ ಹಾಂ ಹೊಂಟಿ ನೋಡ್ರಿ.
ಹ್ಞೂ, ಹೋಗೋಣ ಬರ್ರಿ.
ಈಕಿನೂ ಶ್ರೀಶೈಲ್ಕ ಪಾದಯಾತ್ರೆ ಬರ್ತೀನಿ ಅಂತ ರೆಡಿ ಹಾಕತ್ತಾಳ್ರಿ. ನಮ್ಮ ಅತ್ತೆ ಜೀವ ತಿಂದು ಇದು ಮಾಡಿದ್ಲು. ಅಲ್ಲಿ ಅಂಗಿ ಅಕ್ಕಿ ಎಷ್ಟು ಟ್ಯಾಲೆಂಟ್ ಐತೆ ನೋಡಿ. ನಾವೇನಂದ್ವಿ, ಊಟ ಮಾಡುವತ್ನೆ ಉಣ್ಬಾ ಕರ್ಕೊಂಡು ಹೋಗ್ತೀವತ್ ನಾ ಅಂದ್ವಿ. ನಾನು ಅಂಗಿ ಇಟ್ಕೊಂಡಿಲ್ಲ, ನಿಮ್ಮ ಬಟ್ಟೆ ಇಟ್ಕೊಂಡಿರಿ, ನನ್ನ ಡ್ರೆಸ್ ಯಾಕೆ ಇಟ್ಕೊಂಡಿಲ್ಲ ಅಂದ್ಲು. ನಾನೇನಂದೆ ಅದಕ್ಕೆ ಉತ್ತರ, ನಿನ್ನ ಅಂಗಿಯಲ್ಲೇ ದಾರ್ಯಾಗ ಕೊಡ್ತಾರಮ್ಮ, ನಮ್ಮ ಡ್ರೆಸ್ಸು ಕೊಡಲ್ಲ, ನಮ್ಗೆ ಸಿಗಲ್ಲ, ನಿನಗೆ ಕೊಡ್ತಾರಂದೆ. ಮತ್ತು ಅವಾಗ ಅರ್ಧ ಹೋಳ್ಗೆ ಊಟ ಮಾಡಿದ್ಲು ನೋಡಿ. ಹೌದಿಲ್ಲಮ್ಮ? ಹಾಯ್ ಮೇಡಮ್ಮ. ಇಟ್ಟಿಟ್ಟದಾರಿ ಮಕ್ಕಳು ಎಷ್ಟು ಟ್ಯಾಲೆಂಟ್ ಅದ ನೋಡಿ, ಬಾರಿ ಬಾರಿ ಅದ ಹೊಡಿಕಿ. ಹಾಂ, ಬತ್ತಿ ಅಲ್ಲಿ ನಡ್ಕೋತ ನಡಿಬೇಕು ನೋಡಲ್ಲ, ಮುಕ್ಕೋತೀನಿ ಅಂದ್ರಿಲ್ಲ. ನಾವ ನಡಿತೀವ ಇಲ್ಲ ಅಂತ ನಾವು ಹೊಂಟೀವ್ರಿ, ಈಕಿ ಒಬ್ಬೇಕು ನಡಿತೀನಂತ ನೋಡಿ.
ನೋಡಿ ಸ್ನೇಹಿತರೆ, ಎಂಗೇಜ್ಮೆಂಟ್ ಫೋಟೋ ನೋಡಿ ಇವು.
ಅಲ್ಲಿ ಜೂಮ್ ಮಾಡಕ್ಕೆ ಹೊಂಟೀನಿ ನಾನು. ಮಸ್ತ್ ಮಾಡ್ಯಾರ ಬಿಡಿ. ಎಂಗೇಜ್ಮೆಂಟಿಗೆ ನಾನು ಹೋಗಿದ್ದೆ, ನಂದು ಅವಾಗ ಯೂಟ್ಯೂಬ್ ಚಾನಲ್ ಇದ್ದಿದ್ದಿಲ್ಲ, ಹಿಂಗಾಗಿ ಇವಾಗಾರ ಒಂದು ಸ್ವಲ್ಪ ತೋರ್ಸಿದ್ರಾತು ಅಂತ ತೋರ್ಸಾಕತ್ತೀನಿ ನೋಡಿ. ನೋಡೋಣ ಬನ್ನಿ. ಅವೇ ಏನ ಯಾಕಡೆ ಅಂತಿರ್ತವೆ ಫೋಟೋ ಮಸ್ತ್ ಬಂದಿರ್ತಾವೆ.
ಹ್ಮ್
ನಾಲ್ಕು ನಿನ್ನ ಹಾಕ್ಯಾರ ನೋಡು ದೀಪು.
ಜುಮ್ ತೆಗಿ.
ಇದು ಮಸ್ತ್ ಬಂತಲ್ಲ, ನನಗಿದು ಇಷ್ಟ ಆಯಿತು.
ಹ್ಮ್ ಮೆಹಂದಿ
ಮೆಹಂದಿ
ಮೆಹಂದಿ ಭಾಳ ಹಾಕೊಂಡಿಲ್ಲ.
ಇದ್ರಾಗೂ ಸುಮ್ಮನೆ ಯಾಕಡೆ ನಿಂತು ಇದ್ರ ಮಸ್ತ್ ಬಂದಿದೆ, ಇದ್ರ ಮುಖ ಕಾಣ ಆದ್ರೆ ಒಂಥರ ಸ್ಟೈಲ್ ಮೇಲೆ ತಕೊಂಡಂಗೆ ಐತಿ ನಾಲ್ಕು ಫೋಟೋ.
ಹ್ಮ್ ಹ್ಮ್ ಆ ನನಗ್ ಬರ್ತಾ ಇಲ್ಲ ತೆಗಿಯಾಕೆ.
ಅಲ್ಲಿ ನಿಂತಿರ್ತೀರ ನೀವು ಟೇಜಿ ಮ್ಯಾಗ ನೋಡಕತ್ತಿರ್ತಿರಲ್ಲ, ಅವ್ರು ತಕೊಂಡ್ಬಿಟ್ಟಿರ್ತಾರ. ಚಿನ್ನಿ ನಿಂದೇನೈತಿ? ಹಾಂ, ನೀ ಕೇಟ್ ಬಂದ ನೋಡಿ, ನೀ ಯಾಕೆ ನೋಡ್ತಿ ಫೋಟೋ ಅಂತ ಅಂತ್ಯಾ? ಬಾರಿ ಬಾರಿ ಕದ ಅವ್ರ ಮಮ್ಮಿ ಸಂಗು ನಮ್ಮ ಸಂಗು ಅಂತ ಆತಿ, ನಮ್ಮ ಮಮ್ಮಿ ಅವು ಅಂತ. ನಿಮ್ಮ ಮಮ್ಮಿ ಕೂನ ಮಾಡಿ ಉಸು ಫೋಟೋ ಅಂದ್ರಕ್ಕಿಂತ ಮಸ್ತೆ ಬಂದ. ಯವಿ ನಿಮ್ಮ ಫ್ರೆಂಡ್ ಅಲ್ಲ,
ಹ್ಮ್
ಒಂದ್ರಕ್ಕಿಂತ ಫೋಟೋ ಮಸ್ತ್ ಬಂದ. ಈಗ ಎಷ್ಟು ಮಾಡ್ಸ್ಯಾರ ಅತ್ತಿ ಇವರು, ನಾ ಲಗ್ನಕ್ಕೆ ಎಷ್ಟು ಮಾಡ್ಸಲ್ಲ. ಹಾಂ ನೋಡಿದೆ ಒಂದು ದೊಡ್ಡ ಆಲ್ಬಮ್ ಆಗೈತಿ.
ಹ್ಮ್.
ಮತ್ತಿನ ಬಂದು ಕೂತ್ ನೋಡಿ ಇಲ್ಲಿ ಬಿಸ್ ಕಣ್ ಕಾಣಲ್ರಿ, ಕತ್ತಲೈತೆ. ಲೈಟ್ ದೊಡ್ಡ ಲೈಟ್ ಹಾಕ್ಯಾರ ಅಂದಲ್ಲೇ ಇಷ್ಟು ನೋಡಾಕತ್ತೀವಿ ನಾವು. ಹೊಲ್ಲಾಗ ಅದ ನೋಡಿ ಪಾಪ ನಮ್ಮ ಅತ್ತಿಯರೆಲ್ಲ ನೋಡಿ, ಎಲ್ಲ ಹೊಲ್ಲಾಗ ನೋಡಿ ಇವ್ರದ್ದು ಟಕ್ರಿ ಎಲ್ಲ ಹೊಲ್ಲಾಗ. ಸುಮ್ ಚಿಂತೆ ಯಾವ್ದು ಕಿರಿಕಿರಿ ಇಲ್ಲ ಬಿಡಿ ಹೊಲ್ಲಾಗಿದ್ರೆ. ನಾ ಬ ಕಿರಿಕಿರಿ ಇಲ್ಲ ಅತ್ತಿ, ಸುಮ್ಮ ಆರಾಮ ಇದು ಹೊಲ್ಲಾಗಿರೋದು.
ಯಾವ್ದು ಕಿರಿಕಿರಿ ಇಲ್ಲ.
ಕಟ್ಗಿ ತರೋದಿಲ್ಲ, ನೀರು ತರೋದಿರಲ್ಲ, ತೆಗಿಯಲ್ಲ, ಎಲ್ಲ ಚಿಂತಿಲ್ಲ ನೋಡಿ ಸ್ನೇಹಿತರೆ. ಬಂದ್ಗಾನೆ ಹಂಗೆ ಕುಂತ್ವಿ. ಇವಾಗ ಹೋಗೋದನ್ನ ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗುತ್ತೆ ಅಂದ್ರೆ ಮಾಮಾರು. ಹಿಂಗಾಗಿ ನಮ್ಮ ಅತ್ತಿ ಮಗಳು ಎಂಗೇಜ್ಮೆಂಟ್ ಫೋಟೋ ಇದ್ದು ನೋಡಕತ್ತಿದ್ವಿ. ಇಲ್ಲಿ ನಾನು ಬಂದಿದ್ದೆ, ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತು ಅಂತ ತೊಗೊಂಡು ನೋಡಿ. ಇಲ್ಲಿ ನಿಂತಿ ನೋಡಿ ಶ್ರಾವಣ್ ಕುಮಾರ, ನೀನು ನಾನು ನಿಂತು ನೋಡಿ ಕಾಣ್ತಿರ್ಬೇಕು ಸ್ನೇಹಿತರೆ. ಜೂಮ್ ಮಾಡಿ ತೋರಿಸ್ತೀನಿ ತಡ್ರಿ. ಶ್ರಾವಣ ಯಾಕಡೆ ನೋಡಿ, ನಿಂದ್ರ ನಿಂದಿರ್ಲಿಲ್ಲ. ಮತ್ತೆ ಒಂದು ವರ್ಷ ಆಯ್ತು ನೋಡಿ. ಸಿಂಪಲ್ ರೀ, ಯಾವಾಗಲೂ ಸಿಂಪಲ್ ಅದೀನಿ. ಅವಾಗಿನ ಯೂಟ್ಯೂಬ್ ಚಾನಲ್ ಇದ್ದಿಲ್ಲ ಅಂದರು ಸಿಂಪಲ್ ಉಟ್ಕೋತಿದ್ದೆ. ಈಗಾದ್ರೂ ಸಿಂಪಲ್ ನೋಡಿ, ಗ್ರ್ಯಾಂಡ್ ಇಲ್ಲ. ಮತ್ತೆ ಮಗಳು ನೋಡಿ ಇಲ್ಲ ನೋಡಿ, ನಮ್ಮ ಅತ್ತಿ ಮಗಳಿಕಿನೇ ಆರು ಮಂದಿ ರೀ ನಮ್ಮ ಅತ್ತಿ ಮಕ್ಕಳು. ಒಬ್ಬ ಗಂಡು ಮಗ ಅದಾನ ರೀ, ಆಗ ಬಂದಿದ್ದ ವಿಡಿಯೋದಾಗ ಅವನೇ.
ಸಂಜೆ ಯಾವ.
ಈಗ ಇಬ್ಬರು ಲಗ್ನ ಆಗೈತೆ ರೀ, ಇನ್ನು ಈಕಿದ ಗಟ್ಟಿ ಆಗೈತೆ, ಇನ್ನು ಮೂರು ಮಂದಿ ಅದಾರ ರೀ. ಸಾಲಿ ಕಲಿತಾರ ಹೊಸರು. ಇವ್ರಿಬ್ರದ್ದು ಎಂಗೇಜ್ಮೆಂಟ್ ಆಗೈತೆ ನೋಡಿ ಅವತ್ತು. ಅಣ್ಣ ತಮ್ಮ ಅಕ್ಕ ತಂಗಿ ಅಲ್ರಿ. ಈ ಅವಿ ನಮ್ಮ ಅತ್ತಿ ಮಗಳು, ಯವಿ ಅಲ್ಲೇ ಇದ್ದೂರನೇ ನೋಡಿ. ಮತ್ತು ಅಲ್ಲಿ ಗುಡಿ ಪಾಳ್ ಮುತ್ಯನ ಗುಡಿ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ಸ್ನೇಹಿತರೆ, ನೋಡ್ತೀರಿ. ಇಲ್ಲಿ ಸ್ಕಿಪ್ ಮಾಡೋಣ ನೋಡಿ. ಎಂಗೇಜ್ಮೆಂಟಿನೂ ಇಷ್ಟು ಆಲ್ಬಮ್ ಮಾಡ್ಸ್ಯಾರಿ, ಲಗ್ನದ ಯಾವ ಥರ ಮಾಡಿಸ್ತಿರ್ಬೇಕು ನೋಡಿ.
ಯಾಕ ಮ್ಯಾಕ್ ಯಾಕೆ ನೋಡಿ ಏನು ನೋಡಕ್ಕೆ ಯಾ ಮಸ್ತ್ ಮಸ್ತಾಗಿಲ್ರಿ. ನಾ ಮದ್ವೆ ಅಕ್ಕಿ ಮದ್ವೆ ವಿಡಿಯೋನು ಬರ್ತದೆ ಸ್ನೇಹಿತರೆ, ನೋಡಕತ್ರಿ ನೀವು. ಇವ್ರು ಯಾರವಿ?
ನಮ್ಮ ಅತ್ತಿ, ನಮ್ಮ ಅತ್ತಿ ಮಕ್ಕಳು, ನಮ್ಮ ಅತ್ತಿಗೆ.
ಹೌದನ?
ಹ್ಞೂ, ಗೋವಾ.
ಇಲ್ಲೇ ಆ ಕಡೆ ಹಾಂ ಹಾಂ. ಇವರಿಬ್ರು ವರ ನೋಡಿ, ಇವರಿಬ್ರು ವರ ಇವ್ರಿಗೆ ಒಪ್ಪೈತ್ರಿ, ಇವರಿಬ್ರು ವರ ಇವ್ರಿಗೆ ಒಪ್ಪೈತೆ ನೋಡಿ. ಬನ್ನಿ ಸ್ನೇಹಿತರೆ, ಇಷ್ಟು ಭಾಳ ಅದಾವ್ರಿ, ನಿಮ್ಮ ವಿಡಿಯೋ ಹೆಲ್ತ್ ಆಗುತ್ತಾ, ನಾನು ನೋಡ್ಕೊಂಬರ್ತೀನಿ ನೋಡಿ. ಇವಾಗ ಹೋಗಕ್ಕೆ ರೆಡಿ ಆಕತ್ತೆ ನೋಡಿ ಸ್ನೇಹಿತರೆ, ಪೂಜೆ ಮಾಡಕತ್ತ. ಅಲ್ಲಿ ಹೋಗಿ ಗುಡಿಯಾಗ ಹೋಗಿ ಕಾಯಿ ಹೊಡಿತೈತೆ ನೋಡಿ. ಇಲ್ಲಿ ಊದಿನ ಕಡ್ಡಿ ಬೆಳಗ್ಗೆ ಮಲ್ಲಂಗೆ ಕರ್ಕೊಂಡು ಹೋಗೋದು ನೋಡಿ.
ನೆಲಕ್ಕೆ
ಏ ಪೂಜೆ ಮಾಡ್ತಾ ಬನ್ನಿ ಹೋಗೋಣ ರಾತ್ರಿ.
ಅಲ್ಲಿ ಹತ್ತಿರ ಇಟ್ಬಿಡ್ರಿ.
ಜನರೇ
ಬರ್ರಿ ಬರ್ರಿ.
ನಮ್ಮ ಹುಲಿ ಹೊಂಟ್ಕೊಂಡ್ ಹೊಂಟ್ ನೋಡಿ ಶ್ರೀಶೈಲ ಇದು.
ಹೇಳ್ಕೊಳ್ಳಿ ನಿಮ್.
ನಮ್ಮ ಮಾಮ ಬರ್ತಾನೆ ಸಾಕ ಸಾಕ ಅತ್ತಿ ಮಾಮ ಉಸುರು ಹೋಗ್ತೀರಿ. ಚೈತ್ರ ಅನ್ನೇ ಕೊಬ್ಬೇಕಿರ್ತಾಳೆ ಮನ್ಯಾಗ, ಆಕಿ ವಿಡಿಯೋದಾಗ ಬರಾಕ ಇಂಟ್ರೆಸ್ಟ್ ಇಲ್ಲ ಅಂತ ಹಿಂಗಾಗಿ ಆಕಿನ ತೊಗೊಂಡಿಲ್ರಿ ಅಷ್ಟೇ. ಕಾಯಿ ತಗೊಂದಿರಾ?
ಹಾ, ಯಾಕೆ ಬೈ ಮತ್ತೆ
ನಿನ್ ಜೋಡಿಗೆ ಯಾರು ಇಲ್ಲ.
ಇಲ್ಲ
ಒಬ್ಬೇಕ ಒಬ್ರು ಯಾರ ಇರಿ ಆಯವ ಇಲ್ಲೇ ಆಬೆ ಆಕೆ ಒಬ್ಬೇಕಂತ ಹಾಕ್ಯವ.
ಹೋಗತ್ತೆ ಹೋಗಾವೆ.
ಹ್ಞೂ, ಹೋಗತ್ತೆ.
ಶಿಲ್ಪು
ಆರಾಮಿರ? ಏನಾಯ್ತು?
ಹುಷಾರಾಗಿರವ, ಹೋಗಿ ಬರ್ನಾ ಚೈತ್ರ?
ಹ್ಮ್, ಹೋಗ್ಬರಕ್ಕ,
ಹ್ಞೂ
ಹೋಗಿ ಬರ್ತೇವೆ,
ಚಂದಾಗ ಹೋಗ್ಬರ್ರಿ.
ಹಾಂ,
ಚಂದಾಗಿರ.
Bye friend.
Bye friends. ಓ ಫ್ರೆಂಡ್ಸ್, ಬರ್ತೀರ ನಡ್ಕೋತ. ಶ್ರೀಶೈಲ ಹೋಗಿ ಆಪು ಹೋಗ್ಬೇಕೆ
ಏ ಒಡ್ನಿ ಹಂಗ ಹಾಕೋಬಿಡಕ್ಕ.
ನೋಡಿ. ಕತ್ತಲ ನಡ್ಕೋತ ಹೊಂಟಿ. ಟೈಮ್ ಒಂಬತ್ತು ಐವತ್ತೈದು ಆಗೈತೆ ರೀ. ಮತ್ತು ಗುಡಿಗೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಶ್ರೀಶೈಲ ಹೊಂಟ ನೋಡಿ. ನಮ್ಮ ಶಾವು ನಮ್ಮ ಮಾಮ ಬ ಟ್ರಂಕ್ ತೊಗೊಂಡು, ಅತ್ತೆ ಟ್ರಂಕ್ ತೊಗೊಂಡಾರ. ಹಿಂಗಾಗಿ ಅವರು ಬೈಕ್ನಾಗ ಹೋದರು. ಅತ್ತಿ ದೀಪಾ ಶಿಲ್ಪ ನಡ್ಕೋತ ಹೊಂಟಿ ನೋಡಿ. ಚೈತ್ರ ಮನೆ ಮುಂದೆ ಯಾರೊಬ್ರು ಇರ್ಲಿಲ್ಲ ರೀ. ಇವ್ ನಾ ಗಸಾಕ್ ಬರ್ತೀನಿ, ಉಸಿರು ಬರಾಕತ್ತ ನೋಡಿ. ಚೋಟ್ಮೀನು ಬರಾಕತ್ತಾವ ನಮ್ಮ ಚೋಟ್ಮಿ ನೋಡಿ ಸ್ನೇಹಿತರೆ.
ಅನ್ಕೊ ನೀನು.
ಇಲ್ಲಿ ಎಲೆ ಹರಿಯಾಕತ್ತಾವ ನೋಡಿ. ಒಂದು ಸ್ಟಾರ್ಟ್ ಎಲೆ ಹರ್ಕೊಂಬಾರವ, ಅಲ್ಲಿ ಯಾರು ಹಾಕೊಳೋರು ಹಾಕೋತಾರ ಅಂದು. ಹೆಲ್ಪಾಡ್ ಐತ್ರಿ ನಮ್ಮ ಅತ್ತಿಯರ್ದು. ನಾ ಹೊಂಟುಟ್ಲೆ ಬಂದು ಅತ್ತಿಗಳು ಮಾತು ಹೇಳಿದ್ರೆ ರಗಡ ಆಯ್ತು ರೀ. ವಿಡಿಯೋ ಮಾಡೋದು ಆಲಿಲ್ಲ. ಹೆಲ್ಪ ನೋಡಿ ನಮ್ಮ ಶಿಲ್ಪ ಹರಿಯಾಕತ್ತಾವ ನೋಡಿ. ದೀಪ ಬಂದ್ ಈಗ ಚಲೋ ಇರ್ತಿಲ್ಲ, ಈ ಫೋಟೋ ಕ್ಲಿಕ್ ಆಗುತ್ತೆ.
ಅಲ್ಲಿ ಹೋದಾಗ ಟಿಕೆಟ್ ಟಿವಿ ಇದು ಐದ್ನೂರು ರೂಪಾಯಿ.
ಹೊಂಟಿ ನೋಡಿ ಇವಾಗ. ಹೊಂಟಿ ನೋಡಿ ಇವಾಗ ಪಾದಯಾತ್ರೆ ಹೊಂಟಿ ಊರು ಬಿಟ್ಟಿವಿ ಈಗ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್.